ನವಾಬ್ ಕುಟುಂಬದ ಸೈಫ್ ಅಲಿ ಖಾನ್ ಮತ್ತು ಬಾಲಿವುಡ್ ನಟಿ ಕರೀನಾ ಕಪೂರ್ ಅವರ ಮುದ್ದಾದ ಮಗನಿಗೆ taimur ali khan. ತನ್ನ ತಂದೆ ತಾಯಿಗಳಂತೆ ತೈಮೂರ್ ಕೂಡ ಆಗಾಗ ಸುದ್ದಿಯಲ್ಲಿರುತ್ತಾನೆ. ಈಗ ತೈಮೂರ್ನನ್ನು ನೋಡಿಕೊಳ್ಳುವ ದಾದಿ ಕೂಡ ಸುದ್ದಿಯಲ್ಲಿದ್ದಾರೆ. ಹೌದು, ನಟಿ ಕರೀನಾ ಕಪೂರ್ ಮತ್ತು ನಟ ಸೈಫ್ ಅಲಿ ಖಾನ್ ದಂಪತಿಯ ಪುತ್ರ taimur ali khan ನೋಡಿಕೊಳ್ಳುವ ದಾದಿ ಪಡೆಯುವ ಸಂಬಳ ಈಗ ಸುದ್ದಿಯಲ್ಲಿದೆ. ಕರೀನಾ ಕಪೂರ್ ತನ್ನ ಮಗನನ್ನು ಪ್ರತಿದಿನ ನೋಡಿಕೊಳ್ಳಲು ದಾದಿಗೆ ಕೊಡುವ ಸಂಬಳ ಕೇಳಿದ್ರೆ ನೀವು ಶಾಕ್ ಆಗದೆ ಇರಲ್ಲ. ಶೋ ಒಂದರಲ್ಲಿ ಕರೀನಾ ಕಪೂರ್ ತನ್ನ ಮಗನನ್ನು ನೋಡಿಕೊಳ್ಳುವ ದಾದಿಗೆ ಸಂಬಳ ಬಗ್ಗೆ ಮಾತನಾಡಿದ್ದಾರೆ. ನಿಮ್ಮ ಮಗನನ್ನು ನೋಡಿಕೊಳ್ಳುವ ದಾದಿಗೆ ತಿಂಗಳಿಗೆ ಸಂಬಳವಾಗಿ ಬರೋಬ್ಬರಿ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಕೊಡಲಾಗುತ್ತದೆಯಂತೆ. ಇದು ನಿಜವೇ ಎಂದು ಪ್ರಶ್ನೆ ಮಾಡಲಾಗಿದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಕರೀನಾ ಕಪೂರ್, ನಾನು ದಾದಿಗೆ ಎಷ್ಟು ಸಂಬಳ ಕೊಡುತ್ತಿದ್ದೇನೆ ಎಂದು ಬೇರೆಯವರಿಗೆ ಹೇಗೆ ತಿಳಿಯುತ್ತದೆ ಗೊತ್ತಿಲ್ಲ. ಆದರೆ ಇಲ್ಲಿ ನಾನು ಎಷ್ಟು ಸಂಬಳ ಕೊಡುತ್ತೇನೋ ಅಂದು ಮುಖ್ಯವಲ್ಲ. ನನ್ನ ಮಗನ ಸುರಕ್ಷತೆ ಬಹುಮುಖ್ಯ. ನನ್ನ ಮಗನನ್ನು ಸುರಕ್ಷಿತವಾಗಿ ನೋಡಿಕೊಳ್ಳುವುದು ಮುಖ್ಯ. ನನ್ನ ಮಗನ ಸುರಕ್ಷತೆಗಿಂತ ಹಣ ಹೆಚ್ಚಲ್ಲ. ನನ್ನ ಮಗನನ್ನು ನೋಡಿಕೊಳ್ಳುವವರು ಖುಷಿಯಾಗಿದ್ದರೆ ತಾನೇ ನನ್ನ ಮಗ ಕೂಡ ಖುಷಿಯಾಗಿರಲು ಸಾಧ್ಯ. ಹಾಗಾಗಿ ಮಗನಿಗಿಂತ ಸಂಬಳ ದೊಡ್ಡದಲ್ಲ ಎನ್ನುವ ಮೂಲಕ ಕರೀನಾ ಕಪೂರ್ ಒಂದು ಪಾಯಿಂಟ್ ಐದು ಲಕ್ಷ ಆಸುಪಾಸಿನಲ್ಲಿಯೇ ಸಂಬಳ ಕೊಡುತ್ತಿರುವುದು ಪರೋಕ್ಷವಾಗಿ ಒಪ್ಪಿಕೊಂಡಂತಾಗಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿರುವ ಸುದ್ದಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.